ಇನ್ನು ಈ ಬಗ್ಗೆ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ಕಾಂತರಾಜು ಹೇಳಿಕೆ ಕೊಟ್ಟಿದ್ದಾರೆ. ಜಾತಿ ಗಣತಿ ವರದಿ ಸ್ವೀಕಾರ ಒಕ್ಕಲಿಗರ ಸಂಘ ಪ್ರಬಲ ವಿರೋಧ ವ್ಯಕ್ತಪಡಿಸ್ತಾ ಇದೆ. ಜಾತಿ ಗಣತಿ ವರದಿಗೆ ವರದಿಗೆ ನಮ್ಮ ಇಡೀ ಸಮುದಾಯದ ವಿರೋಧ ಅಂತ ಸಂಘದ ಅಧ್ಯಕ್ಷ ಕೆಂಚಪ್ಪ ಗೌಡ ಹೇಳಿಕೆ ಕೊಟ್ಟಿದ್ದಾರೆ. ವರದಿ ಅಂಗೀಕಾರ ಮಾಡಿದ್ರೆ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ, ಕಾನೂನಾತ್ಮಕ ಸಾಮಾಜಿಕವಾಗಿ ಹೋರಾಟ ಮಾಡ್ತೀವಿ. ಸರ್ಕಾರ ಈ ವರದಿ ಸ್ವೀಕಾರ ಮಾಡಬಾರದು ಅಂತ ಕೆಂಚಪ್ಪ ಗೌಡ ಹೇಳಿಕೆ ಕೊಟ್ಟಿದ್ದಾರೆ.
ಇಡೀ ನಮ್ಮ ಜನಾಂಗ, ರಾಜ್ಯ ಒಕ್ಕಲಿಗರ ಸಂಘ ಮತ್ತು ನಮ್ಮ ಸಮಾಜದ ಎಲ್ಲ ಗಣ್ಯರು, ಎಲ್ಲ ಎಮ್ ಎಲ್ ಎಗಳು ಮತ್ತು ಮಂತ್ರಿಗಳು ಎಲ್ಲರೂ ಕೂಡ ಇದಕ್ಕೆ ವಿರೋಧವಿದೆ. ಯಾತಕ್ಕೆ ಅಂದರೆ ಜಾತಿ ಗಣ ಜನಗಣತಿ ಮಾಡಬೇಡಿ ಅಂತ ಯಾರೂ ಹೇಳ್ತಾ ಇಲ್ಲ. ಇದು ಈಗಾಗಲೇ ಹತ್ತು ವರ್ಷಗಳ ಹಿಂದೆ ಆದಂಥ ಜಾತಿ ಜನಗಣತಿನ ಇವತ್ತು ಇಲ್ಲಿವರೆಗೂ ಇಷ್ಟು ವರ್ಷಗಳು ಕಳೆದ ನಂತರ ಈಗ ತಂದು ಕ್ಯಾಬಿನೆಟ್ ಇಟ್ಟು ಅದನ್ನು ಅಪ್ರೂವ್ ಮಾಡ್ಕೊಳೋದಕ್ಕೆ ಹೊರಟಿರ್ತಕ್ಕಂಥದ್ದು ಏನಿದು? ಒಂದು ಜಾತಿ ಗಣತಿ ಮತ್ತೆ ಒಂದು ಸಾರಿ ಮಾಡಲಿ. ಇದು ಆಗ ಮಾಡಿರ್ತಕ್ಕಂಥದ್ದು ಅವೈಜ್ಞಾನಿಕ ಅಂತ ನಾವು ಈಗಲೂ ಹೇಳೋಕ್ಕೆ ಇಷ್ಟಪಡ್ತೀರಿ. ಒಂದು ವರದಿನ ಮಾಡಿದ ಮೇಲೆ ಅದಕ್ಕೆ ಹತ್ತು ವರ್ಷಗಳ ಕಾಲ ಬಿಟ್ಟು ಈಗ ಅದನ್ನು ಮಾಡ್ತಕ್ಕಂಥದ್ದು, ಅಲ್ಲಿಂದ ಈಚೆ ಏನು ಜನ ಹುಟ್ಟಿಲ್ವಾ, ಯಾವ ಜಾತಿಯಲ್ಲೂ ಜನಸಂಖ್ಯೆ ಜಾಸ್ತಿ ಆಗಿಲ್ವಾ? ಇದರಲ್ಲಿ ಮಾ ಲಿಂಗಾಯತರು, ಒಕ್ಕಲಿಗರು ಎಲ್ಲರಿಗೂ ಕೂಡ ಇದರಲ್ಲಿ ವಿರೋಧ ಇದೆ. ಈ ಇದನ್ನು ನಾವು ಭಾಳ ಅತಿ ಮುಖ್ಯವಾಗಿ ನಾವು ಇದನ್ನು ಸರ್ಕಾರನ ಇದು ಮಾಡಬಾರ್ದು ಅಂತ ಹೇಳಿ ನಾವು ಒತ್ತಾಯ ತರ್ತೀರಿ. ಕ್ಯಾಬಿನೆಟಲ್ಲಿಟ್ಟು ಏನಾದರೂ ಒಂದು ಇದಕ್ಕೆ ತೊಂದರೆ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀರಿ. ಮತ್ತು ಸಾಮಾಜಿಕವಾಗಿ ನಾವು ಪ್ರತಿಭಟನೆಗಳು ಮಾಡಿ ಇಡೀ ನಮ್ಮ ಜನಾಂಗ ಮತ್ತು ಲಿಂಗಾಯತರನ್ನು ನಮ್ಮ ಜೊತೆಯಲ್ಲಿ ಸೇರಿಸ್ಕೊಂಡು ನಾವು ಇಡೀ ಒಂದು ಕರ್ನಾಟಕ ಆದ್ಯಂತ ನಾವು ಹೋರಾಟ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀರಿ. ನಮ್ಮ ಜನಾಂಗದವರೇ ಆಗಿ ಇವತ್ತು ಕ್ಯಾಬಿನೆಟ್ಟಲ್ಲಿರ್ತಕ್ಕಂಥ ಮಂತ್ರಿಗಳು ನಮ್ಮ ಜನಾಂಗದವರೇ, ಅವರು ಇವತ್ತು ವಿರೋಧ ಮಾಡಬೇಕು, ಮಾಡ್ತಾರೆ ಅಂತ ನಾವಂತೂ ಭಾವ ಭಾವಿಸಿದ್ದೀರಿ. ಅವರೇನಾದರೂ ಇದನ್ನು ಮಾಡೋವಾಗ ಸುಮ್ಮನೆ ಕೂತ್ಕೊಂಡ್ರೆ ಹಾಗಾದರೆ ನಮ್ಮ ಜನಾಂಗದವರೇ ಅಲ್ವೇ ಅನ್ನೋದನ್ನು ನಾವು ಪ್ರಶ್ನೆ ಮಾಡಬೇಕಾಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.